ಕುಮಟಾದಲ್ಲಿ ಬಿಜೆಪಿ ಯುವ ಮೋರ್ಚಾ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ ಮತ್ತು ಆಪರೇಷನ್ ಮಹಾದೇವ್ ಯಶಸ್ವಿಯಾಗಿ ವೀರಯೋಧರಿಗೆ ನಮನ ಹಾಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ತಿರಂಗ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ವತಂತ್ರ ರಕ್ಷಣೆ ಮತ್ತು ಸದೃಢ ಭಾರತ ಎಂಬುವ ಧ್ಯೇಯ ವಾಕ್ಯದೊಂದಿಗೆ ಕುಮಟಾ ಪಟ್ಟಣದ ಕಲಾ ಕೇಂದ್ರದಿಂದ ಪ್ರಾರಂಭವಾದ ತಿರಂಗ ಯಾತ್ರೆಯು ಮಾಸ್ತಿಕಟ್ಟೆ ಸರ್ಕಲ್, ಹಳೆ ಬಸ್ ನಿಲ್ದಾಣ, ಬಸ್ತಿಪೇಟೆ, ರಥಬೀದಿ, ಸುಭಾಷ್ ರಸ್ತೆ, ಗುಡಿಗಾರ್ ಗಲ್ಲಿ, ಗೀಬ್ ಸರ್ಕಲ್, ಹೆಗಡೆ ಸರ್ಕಲ್ ಬಳಿ ಕೊನೆಗೊಂಡಿತು. ಸುಮಾರು ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಈ ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡು ವಿವಿಧ ಘೋಷಣೆಗಳನ್ನ ಕೂಗಿ ಸಾರ್ವಜನಿಕರಲ್ಲಿ ರಾಷ್ಟ್ರ ಪ್ರೇಮದ ಅರಿವು ಮೂಡಿಸಿದ್ರು. ಈ ವೇಳೆ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮಾಚರಣೆ ನಿಮಿತ್ತ ಬಿಜೆಪಿಯಿಂದ ಹರಘರ ತಿರಂಗ ಬೈಕ್ ರ್‍ಯಾಲಿ ಹಮ್ಮಿಕೊಳ್ಳಲಾಗಿದೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಹೋರಾಡಿದ ವೀರರ ತ್ಯಾಗ ಬಲಿದಾನವನ್ನು ಸ್ಮರಣೆ ಮಾಡುವ ಮೂಲಕ ದೇಶಪ್ರೇಮ ಹೊಂದಬೇಕು ಎಂದು ಹೇಳಿದರು.
ಇದ್ದೇವೆ. ಎಪ್ಪತ್ತ ಒಂಬತ್ತನೆಯ ಸಂಭ್ರಮಾಚರಣೆಯ ನಿಮಿತ್ತ ಇವತ್ತು ಆ, ಭಾರತೀಯ ಜನತಾ ಪಾರ್ಟಿ ಕುಮಟಾದ ವತಿಯಿಂದ, ಆ, ಯುವ ಮೋರ್ಚಾ ವತಿಯಿಂದ ಆ, ಹರ್ ಘರ್ ತಿರಂಗ ಯಾತ್ರೆಯನ್ನ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಆ, ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂಥ ಎನ್ ಎಸ್ ಹೆಗಡೆ ಅವರೇ, ಮಂಡಳದ ಅಧ್ಯಕ್ಷರಾದಂಥ ಜಿ ಐ ಹೆಗಡೆ ಅವರೇ, ಆ, ನಿಕಟಪೂರ್ವ ಅಧ್ಯಕ್ಷರಾದಂಥ ವೆಂಕಟೇಶ್ ನಾಯ್ಕ ಅವರೇ ಮತ್ತು ಯುವ ಮೋರ್ಚಾದ ಅಧ್ಯಕ್ಷರಾದಂಥ ಪವನ್ ಶೆಟ್ಟಿ ಅವರೇ ಹಾಗೂ ಆ, ಎಲ್ಲ ಆ, ಕಾರ್ಯಕರ್ತರ ಬಂಧು ಮತ್ತು ಭಗಿನಿಯರೇ, ಆ, ಪ್ರತಿ ವರ್ಷವೂ ಹರ್ ಘರ್ ತಿರಂಗ ಎನ್ನುವಂಥ ಕಾರ್ಯಕ್ರಮವನ್ನ ಬೈಕ್ ರ್ಯಾಲಿ ಮೂಲಕ ಮಾಡುವಂಥದ್ದು. ಈ ವರ್ಷನೂ ಅದೇ ರೀತಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ಬಹುಶಃ ತಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶಕ್ಕೆ ಬ್ರಿಟಿಷ್ ಕೈಲಿದ್ದಂತ ನಮ್ಮ ದೇಶವನ್ನ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಗಳಿಸೋಕ್ಕೋಸ್ಕರ ಅನೇಕ ಮಹನೀಯರು ತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ. ಅಂತವರನ್ನ ಈ ಒಂದು ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕು ಅನ್ನುವಂಥದ್ದನ್ನ ಮತ್ತು ಸ್ವಾತಂತ್ರ್ಯವನ್ನ ಉಳಿಸ್ಕೊಳ್ಳುವಂಥದ್ದನ್ನ, ಬೆಳೆಸ್ಕೊಳ್ಳುವಂಥದ್ದನ್ನ, ನಮ್ಮ ದೇಶ ಅಭಿವೃದ್ಧಿಯನ್ನ ಆ, ಪಥದಲ್ಲಿ ಸಾಗಿಸಿದ್ರ ಬಗ್ಗೆ ಎಲ್ಲರೂ ಭಾರತೀಯರಾಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ದೇಶದಾದ್ಯಂತ ಇವತ್ತು ಆ, ಆಗಸ್ಟ್ ಹದಿನೈದನೇ ತಾರೀಕಿಗೆ ಆ, ಸಂಭ್ರಮಾಚರಣೆಯನ್ನ, ಎಪ್ಪತ್ತ ಒಂಬತ್ತರ ಆ, ಸ್ವಾತಂತ್ರ್ಯೋತ್ಸವದ ಸಂಭ್ರಮಾಚರಣೆಯನ್ನ ಆ, ಆಚರಿಸಲಿಕ್ಕಿದ್ದೇವೆ. ಆ ಒಂದು ನಿಮಿತ್ತ ನಾನೇನು ಇವಾಗಲೇ ಹೇಳಿದಾಗೆ ಈ ಒಂದು ಕಾರ್ಯಕ್ರಮವನ್ನು ಸಹ ನಮ್ಮ ಯುವ ಮೋರ್ಚಾದವರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದಕ್ಕೆ ಆ, ಸಂಪೂರ್ಣವಾಗಿ ನಮ್ಮ ಪಕ್ಷದ ಎಲ್ಲರೂ, ಆ, ವಿಶೇಷವಾಗಿ ಮಂಡಳದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಮಹಿಳಾ ಮೋರ್ಚಾದ ಆ, ಅಧ್ಯಕ್ಷರು ಎಲ್ಲರ ಸಹಕಾರದಿಂದ ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಇದಾಗಿದೆ. ಮತ್ತು ಹದಿನೈದನೇ ತಾರೀಕಿಗೆ ನಮ್ಮ ಜಿಲ್ಲಾಧ್ಯಕ್ಷರು ಈಗಾಗಲೇ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲಿ ಆ, ತಿರಂಗ ಧ್ವಜವನ್ನ ಹನ್ನೆರಡನೇ ತಾರೀಕು ಹನ್ನೆರಡನೇ ತಾರೀಕಿನಿಂದಲೇ ಪ್ರತಿಯೊಬ್ಬರ ಮನೆಯಲ್ಲಿ ಆ, ತಿರಂಗ ಧ್ವಜವನ್ನ ಆ, ಹಾಕುವಂತ ಕಾರ್ಯಕ್ರಮವನ್ನ ಮಾಡಬೇಕು ಮತ್ತು ನಾವೆಲ್ಲರೂ ಭಾರತೀಯರು ಎನ್ನುವಂಥದ್ದನ್ನು ತೋರಿಸಬೇಕಾಗಿದೆ. ಹೀಗಾಗಿ ಆ, ಇಂಥ ಒಂದು ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬರಿಗೂ ನಾನು ವೈಯಕ್ತಿಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೆ ಮತ್ತು ವಿಶೇಷವಾಗಿ ಮಾಧ್ಯಮದ ಆ, ಮಿತ್ರರಿಗೆ ಮತ್ತು ಪ್ರತಿಯೊಬ್ಬರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸಿದ್ದೇನೆ. ನಮಸ್ಕಾರ.
ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್, ಕುಮಟಾ ಮಂಡಲ ಅಧ್ಯಕ್ಷ ಜಿಐ ನಾಯ್ಕ್, ಜಿಲ್ಲಾ ಉಪಾಧ್ಯಕ್ಷ ಜಿಎಸ್ ಗುನಾಗ, ರಾಜ್ಯ ಶಿಕ್ಷಣ ಪ್ರಕೋಷ್ಠ ಸಹ ಸಂಚಾಲಕ ಎಂಜಿ ಭಟ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nudisiri news desk, Honnavar.